ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಕತೆಗಳನ್ನು ಕೇಳಿ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡುವ ಮೂಲಕ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಹಾಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ ನಮಗೆ ಪ್ರೋತ್ಸಾಹ ನೀಡಿ. Preethiya Niriksheyalli ಕಥೆಯ ಎಲ್ಲ ಅಧ್ಯಾಯಗಳನ್ನು ಒಂದೇ ಸಲ ಓದಬೇಕು ಅಂತ ಅನಿಸಿದ್ರೆ ಅದನ್ನು ಪ್ರತಿಲಿಪಿಯಲ್ಲಿ ಓದಬಹುದು. ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿರ್ತೀವಿ, ಚೆಕ್ ಮಾಡಿ. Preethiya Niriksheyalli ಕಥೆಯ 19ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೀನಿ. ಹಾಗಾದ್ರೆ ಮುಂದಿನ ಅಧ್ಯಾಯವನ್ನ ಶುರು ಮಾಡೋಣ. ಮೈಸೂರಿನಿಂದ ಹೊರಟ ಮೋಹನ್ ಅವರ ತಲೆ ತುಂಬಾ ತಾನು ಸ್ವಲ್ಪ ಸಮಯದ ಮುಂಚೆ ನೋಡಿದ ಹೆಂಗಸಿನ ಬಗ್ಗೆಯೇ ಯೋಚನೆಗಳು ಓಡ್ತಾ ಇದ್ವು. ಮೈಸೂರಿನಿಂದ ಬಹುದೂರ ಬಂದ ಮೇಲೆ ಕಾರ್ ನಿಲ್ಲಿಸಿ ನೀರ್ ಕುಡಿದು ನಿಟ್ಟುಸಿರು ಬಿಟ್ಟು, ಅರೆ ನಾನ್ಯಾಕೆ ಇಷ್ಟು ಹೆದರಿದ್ದೀನಿ, ನಾನು ಆ ಹೆಂಗಸನ್ ನೋಡಿದ್ದೀನಿ, ಆದ್ರೆ ಅವಳು ನನ್ನ ನೋಡಿಲ್ಲ ಅಲ್ವಾ, ಅಂದಮೇಲೆ ನಾನ್ಯಾಕೆ ಭಯ ಪಡಬೇಕು ಅಂತ ಯೋಚನೆ ಮಾಡ್ತಾ ಇದ್ರು. ತಕ್ಷಣವೇ ಆ ಹೆಂಗಸಿನ ಮುಖ ನೋಡಿದಾಗ ಇವರು ಹಿಂದೊಮ್ಮೆ ಮಾಡಿದ್ದ ಕೆಲಸ ನೆನಪಾಗಿ ಅಲ್ಲಿರೋಕಾಗದೆ ಹೊರಟು ಬಂದಿದ್ದನ್ನ ನೆನ್ಪು ಮಾಡ್ಕೊಂಡ್ರು. ನಾನು ಮಾಡಿದ್ದೇ ಸರಿ, ಇವತ್ ಮಾಡಿದ್ದು ಸರಿನೇ, ಅವತ್ ಮಾಡಿದ್ದು ಕೂಡ ಸರಿನೇ, ಪರಿಸ್ಥಿತಿ ಎಲ್ಲವನ್ನೂ ಮಾಡಿಸ್ಬಿಡ್ತು, ನಾನು ಯಾವುದೇ ತಪ್ಪು ಮಾಡಿಲ್ಲ, ಇದರಲ್ಲಿ ನನ್ನ ಸ್ವಾರ್ಥ ಇಲ್ವೇ ಇಲ್ಲ ಅಂತ ತಮಗ್ ತಾವೇ ಸಮಾಧಾನ ಮಾಡಿಕೊಂಡ್ರು. ಆದರೂ ಮನಸ್ಸಿನ ಮೂಲೆಯಲ್ಲಿ ಕುಳಿತಿದ್ದ ಅಪರಾಧಿ ಭಾವ ಅವರನ್ನ ಮತ್ತೆ ಮತ್ತೆ ಕಾಡ್ತಾ ಇತ್ತು. ಬೆಂಗಳೂರಿಗೆ ಆತುರಾತುರವಾಗಿ ಬಂದ ಮೋಹನ್ನನ್ನ ಕಂಡ ಶಂಕರ್, ಇದೇನೋ ಇದು, ಮೈಸೂರಿಂದ ಬರೋದು ಇನ್ನೂ 3-4 ದಿನ ಆಗ್ಬೋದು ಅಂತ ಹೇಳಿದ್ದೆ, ಇಷ್ಟು ಬೇಗ ಬಂದ್ಬಿಟ್ಯಾ ಅಂತ ಆಶ್ಚರ್ಯದಿಂದ ಕೇಳಿದ್ರು. ಆಗ ಮೋಹನ್, ಹಾ ಹೋಗಿದ್ದೆ, ಹೋದ ಕೆಲ್ಸಕ್ಕೆ 108 ವಿಘ್ನ, ಅದಕ್ಕೆ ಯಾವುದನ್ನೂ ಮಾಡದೆ ಬಂದ್ಬಿಟ್ಟೆ ಕಣೋ ಅಂತ ಹೇಳಿದ್ರು. ಆಗ ಶಂಕರ್, ಏನೋ ಹಾಗಂದ್ರೆ ಯಾಕೆ ಡಲ್ಲಾಗಿದ್ಯಾ, ಏನಾದ್ರೂ ಪ್ರಾಬ್ಲಮ್ಮಾ ಅಂತ ಕಾಳಜಿಯಿಂದ ಕೇಳಿದ್ರು. ಆಗ ಮೋಹನ್ ಯಾವುದನ್ನು ಹೇಳ್ದೆ, ಹಾಗೇನಿಲ್ಲ ಕಣೋ, ಅಷ್ಟು ದೂರದಿಂದ ಡ್ರೈವ್ ಮಾಡ್ಕೊಂಡು ಬಂದ್ನಲ್ಲ, ಅದಕ್ಕೆ ಸ್ವಲ್ಪ ಸ್ಟ್ರೈನ್ ಆಗಿದೆ ಅಷ್ಟೇ, ನಾನ್ ನಮ್ಮನೆಗೆ ಹೋಗ್ತೀನಿ ಕಣೋ, ಪುಟ್ಟಿ ಬಂದ್ರೆ ಹೇಳ್ಬಿಡು ಆಯ್ತಾ ಅಂತ ಹೇಳಿ ಹೊರಡೋದಕ್ಕೆ ತಯಾರಾದ್ರು. ಆಗ ಶಂಕರ್, ನಿಮ್ಮನೆಗೆ ಯಾಕೋ, ಇಲ್ಲೇ ಇದ್ದು ರೆಸ್ಟ್ ಮಾಡು, ಅಲ್ಲಿಗೋದ್ರೆ ನೀನೊಬ್ನೇ ಆಗೋಗ್ತೀಯಾ ಅಂತ ಹೇಳಿದ್ರು. ಆದ್ರೂ ಗೆಳೆಯನ್ ಮಾತನ್ನ ಮೋಹನ್ ಕೇಳಲೇ ಇಲ್ಲ. ಮನಸ್ಸು ಒಂಟಿತನ ಬಯಸಿತ್ತು. ಒಬ್ನೇ ಇರೋ ಸಲುವಾಗಿ ಹಠ ಮಾಡಿ ತಮ್ಮನೆಗೆ ಬಂದ್ಬಿಟ್ರು. ಮನಸ್ಸಿನಲ್ಲಿ ತುಂಬಿದ ಯೋಚನೆಗಳು ಅವರನ್ನ ನಿದ್ರೆ ಮಾಡೋದಕ್ಕೂ ಬಿಡ್ಲಿಲ್ಲ. ಅದೇ ಯೋಚನೆಯಲ್ಲಿ ಮುಳುಗಿದ್ದಾಗ ಬಾಂಧವ್ಯ ಕಾಲ್ ಮಾಡಿದ್ಲು. ಪಪ್ಪ, ಮನೆಗೆ ಬಂದು ನನ್ನ ನೋಡ್ದೆ ಹಾಗೆ ಹೋಗ್ಬಿಟ್ಟಿದ್ಯಲ್ಲ, ಅಷ್ಟು ಬ್ಯುಸಿ ಆಗ್ಬಿಟ್ಟಿದ್ಯಾ ಅಂತ ಕೇಳಿದ್ಲು. ಆಗ ಮೋಹನ್, ಕೆಲ್ಸ ಏನಿಲ್ಲ ಪುಟ್ಟಿ, ನನಗ್ ಸ್ವಲ್ಪ ಹುಷಾರಿಲ್ಲ, ಅದಕ್ಕೆ ರೆಸ್ಟ್ ತಗೋತಾ ಇದ್ದೀನಿ, ನಾಳೆ ಇಲ್ಲ ನಾಳಿದ್ದು ಪುಣೆಗೆ ಮತ್ತೆ ಹೋಗ್ಬೇಕು ಅಂತ ಹೇಳಿದ್ರು.
ಅಪ್ಪನ ಮಾತು ಕೇಳಿ ಬಾಂಧವ್ಯಳಿಗೆ ತುಂಬಾನೇ ಗಾಬರಿ ಆಗಿತ್ತು. ಅವ್ರು ಹುಷಾರಿಲ್ಲ ಅಂತ ಹೇಳಿದ್ದನ್ನ ಕೇಳಿ ಅವರನ್ನ ನೋಡ್ಕೊಂಡು ಹೋಗೋದಿಕ್ಕೆ ಅಂತ ತನ್ನ ಮನೆಗೆ ಹೊರಟ್ಲು. ಬಾಂಧವ್ಯ ತನ್ನ ಅಪ್ಪನಿಗೆ ಹುಷಾರಿಲ್ಲ ಅಂತ ಹೇಳಿದ ವಿಷಯ ಶಂಕರ್ ಅವ್ರಿಗೂ ತಿಳಿಯಿತು. ಅವರು ಕೂಡ ಅವಳ ಜೊತೆ ಹೊರಟು ಬಂದಿದ್ರು. ಮನೆಗೆ ಬಂದಾಗ ಮೋಹನ್ ಸಪ್ಪೆ ಮುಖ ಮಾಡ್ಕೊಂಡು ಕುಳಿತಿರೋದನ್ನ ಕಂಡ ಶಂಕರ್, ಯಾಕೋ ಏನಾಯ್ತು, ಹುಷಾರಿಲ್ವಂತೆ, ಮನೆಗೆ ಬಂದಾಗ ಹೇಳೋದಲ್ವಾ ಅಂತ ಮತ್ತೆ ಕಾಳಜಿಯಿಂದ ಕೇಳಿದ್ರು. ಆಗ್ಲೂ ಸಹ ಮೋಹನ್ ಯಾವ ಸತ್ಯವನ್ನು ಅವ್ರ ಹತ್ರ ಹೇಳ್ದೆ, ಏನಿಲ್ಲ ಕಣೋ, ಸ್ವಲ್ಪ ಸ್ಟ್ರೈನ್ ಆಗಿದ್ದಕ್ಕೆ ಹುಷಾರ್ ತಪ್ಪಿದೆ ಅಷ್ಟೇ, ಇವತ್ತು ರೆಸ್ಟ್ ಮಾಡಿದ್ರೆ ಸರಿ ಹೋಗುತ್ತೆ, ಇಷ್ಟಕ್ಕೆಲ್ಲ ಟೆನ್ಷನ್ ಮಾಡ್ಕೊಂಡು ಇವಳನ್ನು ಕರ್ಕೊಂಡು ಬಂದಿದ್ದೀಯಲ್ಲ ಅಂತ ಹೇಳಿದ್ರು. ಆಗ ಶಂಕರ್, ಒಂದು ದಿನಾನೂ ರೆಸ್ಟ್ ತಗೊಳ್ದೆ ಅಲ್ಲಿ ಇಲ್ಲಿ ಅಂತ ಓಡಾಡ್ತಾ ಇದ್ರೆ ಹೀಗೆ ಹುಷಾರ್ ತಪ್ಪೋದು ಮಾಮೂಲಿ, ಇನ್ಮೇಲಾದ್ರೂ ನಿನ್ ಹೆಲ್ತ್ ಕಡೆ ಗಮನ ಕೊಡು, ಇವಾಗ ನಡಿ ನಮ್ಮನೆಗೆ ಹೋಗೋಣ ಅಂತ ಬಲವಂತ ಮಾಡಿ ಅವರನ್ನ ಅಲ್ಲಿರೋದಿಕ್ ಬಿಡದೆ ತಮ್ಮ ಮನೆ ಕರ್ಕೊಂಡು ಬಂದ್ಬಿಟ್ರು. ಶಂಕರ್ ಅವ್ರ ಮನೆಗೆ ಬಂದ್ಮೇಲೂ ಮೋಹನ್ ಯಾವುದೋ ಯೋಚನೆಯಲ್ಲಿರೋದನ್ನ ಕಂಡ ಸುಧಾ, ಅಣ್ಣ ಯಾಕೆ ಹೀಗಿದ್ದೀರಾ, ಬಂದಾಗಿಂದ ನೋಡ್ತಾ ಇದ್ದೀನಿ, ಏನೋ ಯೋಚನೆ ಮಾಡ್ತಾ ಇದ್ದೀರಾ, ಏನಾಗಿದೆ ಅಂತ ಕೇಳಿದ್ರು. ಅವರ ಹತ್ರನೂ ಕೂಡ ಮೋಹನ್, ಏನಿಲ್ಲ ಸಿಸ್ಟರ್, ನಾನೇನೋ ಯೋಚನೆ ಮಾಡ್ಲಿ ಹೇಳಿ, ಮತ್ತೆ ಯಾವಾಗ ಪುಣೆಗೆ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೆ ಅಂತ ಏನೋ ಒಂದು ನೆಪ ಹೇಳಿ ನುಣುಚ್ಕೊಂಡ್ರು. ಆಗ ಸುಧಾ, ಅಣ್ಣ ಇಷ್ಟೆಲ್ಲ ಕಷ್ಟ ಆಗೋ ಹಾಗಿದ್ರೆ ನೀವ್ಯಾಕೆ ಮತ್ತೆ ಹೋಗ್ಬೇಕು, ನಿಮ್ಮ ಫ್ರೆಂಡ್ ಸ್ವಲ್ಪ ದಿನ ಅಂತ ಹೇಳಿ ತಾನೇ ಫಾರಿನ್ಗೆ ಹೋಗಿದ್ದು, ಅವ್ರಿಗೆ ಹೇಳ್ಬಿಡಿ ನನಗೆ ಮ್ಯಾನೇಜ್ ಮಾಡೋ ಕಷ್ಟ ಆಗ್ತಿದೆ ಅಂತ ಅಂತ ಸಲಹೆ ಕೊಟ್ಟಿದ್ರು. ಆಗ ಮೋಹನ್, ಹಾಗೆಲ್ಲ ಮಾಡೋದಿಕ್ಕಾಗತ್ತಾ, ಕಮಿಟ್ ಆದ್ಮೇಲೆ ಕಷ್ಟ ಆದ್ರೂ ಮ್ಯಾನೇಜ್ ಮಾಡಲೇಬೇಕು, ಅದು ಅಲ್ಲದೆ ಅವರು ನಂಗೆ ತುಂಬಾ ಬೇಕಾದವರು, ಅವ್ರಿಗೆ ಹಾಗೆಲ್ಲ ಹೇಳೋದಿಕ್ಕಾಗಲ್ಲ ಅಂತ ಹೇಳಿದ್ರು. ಆಗ ಅಲ್ಲಿಗೆ ಬಂದ ಬಾಂಧವ್ಯ ಮಾಮೂಲಿಯಾಗಿ ಅಪ್ಪನ ಜೊತೆ ತಮಾಷೆಯಾಗಿ ಮಾತಾಡ್ತಾ, ಪಪ್ಪ ಸ್ವಲ್ಪ ದಿನ ಅಂತ ಹೋಗಿ ಅಲ್ಲೇ ಇಷ್ಟ ಸೆಟಲ್ ಆಗ್ತಾ ಇದ್ಯಾ, ಒಂದ್ ಸೆಮಿಸ್ಟರ್ ಮುಗಿತಾ ಬಂತು, ನೀನು ಪುಣೆಯಿಂದ ಬರೋ ಪ್ಲಾನ್ ಇದೆಯೋ ಇಲ್ವೋ, ನನ್ ಬಗ್ಗೆ ಅಂತೂ ಸ್ವಲ್ಪನೂ ಚಿಂತೆ ಇಲ್ಲ ಅಂತ ತಮಾಷೆ ಮಾಡ್ತಾ ಹೇಳಿದ್ಲು. ಮೊದ್ಲೇ ಮನಸ್ಸು ಸರಿ ಇಲ್ಲದೆ ಕುಳಿತಿದ್ದ ಮೋಹನ್ ಅವ್ರಿಗೆ ಮಗಳ ಮಾತಿನಿಂದ ತುಂಬಾನೇ ಕೋಪ ಬಂದಿತ್ತು. ಅವಳ ಮೇಲೆ ಜೋರು ಧ್ವನಿಯಲ್ಲಿ, ಈ ಸೆಮಿಸ್ಟರ್ನಲ್ಲಿ ನೀನ್ ಫೇಲ್ ಆದ್ರೆ ಫೈನಲ್ ಇಯರ್ಗೆ ನಿನ್ಗೆ ಹೋಗೋಕೆ ಎಲಿಜಿಬಿಲಿಟಿ ಸಿಗೋದಿಲ್ಲ, ಅದ್ ಗೊತ್ತಿದೆ ತಾನೇ ನಿನಗೆ, ಓದೋದ್ರ ಬಗ್ಗೆ ಸ್ವಲ್ಪನೂ ಯೋಚನೆ ಅನ್ನೋದೇ ಇಲ್ಲ ನಿನಗೆ, ನಿಂದೇ ಯೋಚನೆ ಆಗಿದೆ ನನಗೆ, ಸ್ವಲ್ಪನೂ ನೆಮ್ಮದಿ ಅನ್ನೋದೇ ಇಲ್ಲ ಅಂತ ಹೇಳಿ ರೇಗಾಡ್ಬಿಟ್ರು. ಬಾಂಧವಳಿಗೆ ಅಪ್ಪ ಗದರಿದ್ಕೊಂಡು ಅಳು ಬಂದ ಹಾಗಾಗ್ಬಿಟ್ಟಿತ್ತು. ಮನಸ್ಸಿನಲ್ಲಿ ಬೇಸರ ಮಾಡ್ಕೊಂಡು, ಪಪ್ಪ ನಾನು ಆ ಸಬ್ಜೆಕ್ಟ್ ಪಾಸ್ ಮಾಡಬೇಕು ಅಂತ ತುಂಬಾ ಟ್ರೈ ಮಾಡ್ತಾ ಇದ್ದೀನಿ ಗೊತ್ತಾ, ಬಟ್ ನಾನು ಹೇಗೆ ಓದಿದ್ರು ಪಾಸ್ ಆಗ್ತಾ ಇಲ್ಲ, ನಂಗೆ ಸೀರಿಯಸ್ನೆಸ್ ಇಲ್ಲ ಅಂದ್ಕೊಂಡು ಹೀಗೆಲ್ಲ ಬೈಬೇಡ ಅಂತ ಹೇಳಿದ್ಲು. ಆಗ ಮೋಹನ್ ಮತ್ತೆ ಜೋರ್ ದನಿಯಲ್ಲಿ, ಏನು ಸೀರಿಯಸ್ ಇದೆಯೋ ಇಲ್ವೋ, ಇಂಟರ್ನಲ್ಸು ಎಕ್ಸಾಮ್ಸ್ ಬಂದಾಗ ಹಿಂದಿನ ದಿನ ಬುಕ್ ಇಟ್ಕೊಂಡು ಕೂತ್ಕೋತೀಯ, ನಿನ್ನ ಫ್ಯೂಚರ್ ಬಗ್ಗೆ ಏನಾದ್ರೂ ಯೋಚನೆ ಮಾಡಿದ್ಯಾ ನೀನು ಅಂತ ಮತ್ತಷ್ಟು ಬೈದಿದ್ರು.
ಅವರು ಮಗಳನ್ನ ಬೈಯೋದನ್ ಕಂಡ ಸುಧಾ, ಅಣ್ಣ ಪ್ಲೀಸ್ ಅವಳನ್ನ ಬೈಯೋದಿಕ್ ಹೋಗ್ಬೇಡಿ, ಅವಳೇನು ಟೈಮ್ ವೇಸ್ಟ್ ಮಾಡಲ್ಲ, ಬ್ಯಾಕ್ಲಾಗ್ಸ್ ಆಗಿರೋ ಸಬ್ಜೆಕ್ಟ್ಸ್ನ ಈ ಸಲ ಆದ್ರೂ ಹೇಗಾದ್ರೂ ಮಾಡಿ ಕ್ಲಿಯರ್ ಮಾಡಬೇಕು ಅಂತ ಓದ್ತಾ ಇರ್ತಾಳೆ, ನಾನೇ ನೋಡಿದೀನಿ ಅಂತ ಅವಳಿಗೆ ಸಪೋರ್ಟ್ ಮಾಡ್ತಾ ಮಾತಾಡಿದ್ರು. ಆಗ ಕೂಡ ಮೋಹನ್, ನೀವು ಅವಳನ್ನ ವಹಿಸ್ಕೊಂಡು ಮಾತಾಡಬೇಡಿ ಸಿಸ್ಟರ್, ನನಗೆ ಅವಳದೇ ಚಿಂತೆ ಆಗಿದೆ ಅಂತ ಅಂದ್ಬಿಟ್ರು. ಅವರನ್ನು ಸಮಾಧಾನ ಮಾಡಿದ ಸುಧಾ ಬಾಂಧವ್ಯಳ ಕಡೆ ನೋಡ್ತಾ, ನಿಮ್ ಪಪ್ಪಂಗೆ ಬಿಸ್ನೆಸ್ ಟೆನ್ಷನ್ ಅನ್ಸುತ್ತೆ, ಅದಕ್ಕೆ ನಿನ್ ಮೇಲೆ ರೇಗಾಡ್ತಾ ಇದ್ದಾರೆ ಅಷ್ಟೇ, ಇದಕ್ಕೆಲ್ಲ ಬೇಜಾರ್ ಮಾಡ್ಕೋಬೇಡ, ಹೋಗಿ ಓದ್ಕೋ ಅಂತ ಅವಳನ್ನ ರೂಮಿಗೆ ಕಳಿಸಿ ನಡೆದ ಘಟನೆ ಎಲ್ಲ ತನ್ನ ಗಂಡ ಶಂಕರ್ ಅವ್ರಿಗೆ ಹೇಳ್ತಾ ಇದ್ರು. ಮೋಹನ್ ಅವರ ಚಿಂತೆಗೆ ಮುಖ್ಯ ಕಾರಣ ಬಾಂಧವ್ಯನೇ, ಆದ್ರೆ ಅದು ಅವಳ ಓದಿಗೆ ಸಂಬಂಧಪಟ್ಟಿದ್ದಲ್ಲ ಅನ್ನೋದು ಯಾರಿಗೂ ಹೇಳಲಾಗದೆ ಒದ್ದಾಡ್ತಾ ಇದ್ರು ಮೋಹನ್. ಶಂಕರ್ ಅವರಿಗೂ ಮೋಹನ್ ಅವರ ನಡವಳಿಕೆ ವಿಚಿತ್ರ ಅನ್ನಿಸ್ತಾ ಇತ್ತು. ಏನೋ ನೀನು ಮೈಸೂರಿಂದ ಬಂದಾಗ್ನಿಂದ ಒಂಥರ ಇದ್ದೀಯಾ, ಕೇಳಿದ್ರೆ ಏನೂ ಇಲ್ಲ ಅಂತೀಯ, ಏನಾಗಿದೆ ನಿನ್ಗೆ ಅಂತ ಮತ್ತೆ ಒಂದ್ಸಲ ಕೇಳಿದ್ರು. ಶಂಕರ್ ಅವರಿಗೆ ಏನಾದರೂ ಹೇಳಿ ಅವರನ್ನ ಸುಮ್ಮನಿರಿಸಬೇಕಾದ ಪರಿಸ್ಥಿತಿ ಇದ್ದಿದ್ರಿಂದ ಮೋಹನ್ ಮನಸ್ಸಿನಲ್ಲೇ ಯೋಚನೆ ಮಾಡಿ, ಅದು ಮೈಸೂರು ಹೋಟೆಲ್ದು ಸ್ವಲ್ಪ ಪ್ರಾಬ್ಲಮ್ ಕಣೋ, ನಾನು ಇತ್ತೀಚೆಗೆ ಅಲ್ಲಿ ಕಾನ್ಸಂಟ್ರೇಟ್ ಮಾಡೋದಕ್ಕಾಗ್ತಿಲ್ಲ, ಅದೇ ಟೆನ್ಷನ್ ಜೊತೆಗೆ ಪುಟ್ಟಿ ಓದಿನ ಬಗ್ಗೆ ಕೂಡ ಯೋಚನೆ ಆಗಿದೆ. ಅವಳೇನಾದ್ರೂ ಈ ಸೆಮಿಸ್ಟರ್ನಲ್ಲಿ ಉಳಿದಿರೋ ಸಬ್ಜೆಕ್ಟ್ಸ್ನ ಪಾಸ್ ಮಾಡ್ಕೊಳ್ದೆ ಹೋದ್ರೆ ಇಯರ್ ಬ್ಯಾಕ್ ಆಗುತ್ತೆ, ಒಂದ್ ವರ್ಷ ಕಾಲೇಜ್ಗೆ ಹೋಗದೆ ಮನೆಯಲ್ಲೇ ಇರಬೇಕು, ಅವಳಿಗೆ ಅದ್ರ ಬಗ್ಗೆ ಸ್ವಲ್ಪನೂ ಚಿಂತೆ ಇಲ್ಲ ಅಂತ ಹೇಳಿದ್ರು. ಆಗ ಶಂಕರ್, ಅಲ್ಲ ಕಣೋ, ಇಷ್ಟ ದಿನ ಮೈಸೂರು ಹೋಟೆಲಿಂದಾನೇ ನನಗೆ ತುಂಬಾ ಪ್ರಾಫಿಟ್ ಬರ್ತಾ ಇರೋದು, ಬೆಂಗಳೂರು ಹೋಟೆಲ್ಗಳು ಅಷ್ಟಕ್ಕಷ್ಟೇ ಅಂತ ಹೇಳ್ತಾ ಇದೆಯಲ್ಲ ಅಂತ ಕೇಳಿದ್ರು. ಈಗ ಹೇಳಿದ ಸುಳ್ಳನ್ನ ಹೇಗೆ ಅರ್ಥ ಮಾಡಿಸೋದು ಅಂತ ಯೋಚನೆ ಮಾಡಿದ ಮೋಹನ್, ಅದು ಹೌದು, ಆದ್ರೆ ಇವಾಗ ಹಾಗಿಲ್ಲ ಕಣೋ, ನಾನು ಅಲ್ಲಿಗೆ ಹೋಗೋದು ಸ್ವಲ್ಪ ಕಡಿಮೆ ಆಯ್ತು ನೋಡು, ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅನ್ಸುತ್ತೆ ಅಂತ ಏನೋ ಒಂದು ಹೇಳ್ಬಿಟ್ರು. ಆಗ ಶಂಕರ್, ಅಷ್ಟೆಲ್ಲ ಟೆನ್ಷನ್ ಮಾಡ್ಕೊಂಡು ಯಾಕೆ ಬಿಸ್ನೆಸ್ ಮಾಡಬೇಕು, ಆ ಹೋಟೆಲ್ ಕ್ಲೋಸ್ ಮಾಡಿ ಇಲ್ಲಿರೋ ಹೋಟೆಲ್ಸ್ ನೋಡ್ಕೋ ಸಾಕು, ಇರೋ ಒಬ್ಳು ಮಗಳಿಗೆ ಎಷ್ಟು ಅಂತ ಆಸ್ತಿ ಮಾಡ್ತೀಯಾ ಅಂತ ಸಲಹೆ ಕೊಟ್ಟಿದ್ರು. ಆಗ ಮೋಹನ್, ಹಾ ಹೌದು, ನಾನು ಅದೇ ಯೋಚನೆ ಮಾಡ್ತಿದ್ದೆ, ಇನ್ಮೇಲೆ ನನ್ನ ಪೂರ್ತಿ ಗಮನ ನನ್ನ ಮಗಳ ಕಡೆಗೆ ಇರಬೇಕು ಅಂತ ಹೇಳಿದ್ರು. ಮನದ ಮೂಲೆಯಲ್ಲಿ ಬೇರೆ ಯೋಚನೆನೇ ಓಡ್ತಾ ಇತ್ತು. ಆಗ ಶಂಕರ್ ಕೂಡ, ಏನೋ ಮಾಡು, ನೀನ್ ಪುಟ್ಟಿ ಬಗ್ಗೆ ಇಷ್ಟೆಲ್ಲ ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ, ಅವಳಿಗೆ ಎಷ್ಟಾಗುತ್ತೋ ಅಷ್ಟು ಓದ್ಲಿ ಸಾಕು, ಯಾಕೆ ನೀನು ಅಷ್ಟು ಫೋರ್ಸ್ ಮಾಡೋದು, ಅವಳು ಓದಿ ಕೆಲ್ಸಕ್ಕೆ ಸೇರಿ ನಿನ್ನೇನು ಸಾಕ್ಬೇಕಾಗಿಲ್ಲ ತಾನೆ, ಏನೋ ಒಂದು ಡಿಗ್ರಿ ಮುಗಿದ್ರೆ ಸಾಕಲ್ವಾ ಅಂತ ಅಂದ್ರು. ಆಗ ಮೋಹನ್, ಹೌದಪ್ಪ, ಆ ಡಿಗ್ರಿ ಆದ್ರೂ ಮುಗಿಸ್ಬೇಕಲ್ಲ ಇವಳು ಅಂತ ಅಸಮಾಧಾನದಿಂದ ಹೇಳಿದ್ರು. ಆಗ ಶಂಕರ್, ಅದರ ಯೋಚನೆ ನನಗ್ ಬಿಡೋ, ನಾನೆಲ್ಲ ನೋಡ್ಕೋತೀನಿ, ನೀನ್ ಹೀಗೆ ಮುಖ ಮಾಡ್ಕೊಂಡು ಕೂತ್ಕೊಂಡ್ರೆ ಬೇಜಾರು ಆಗುತ್ತೆ, ಒಂದ್ ಕೆಲಸ ಮಾಡು, ಈ ವೀಕೆಂಡ್ ಎಲ್ಲಾದ್ರೂ ಔಟಿಂಗ್ ಪ್ಲಾನ್ ಮಾಡು, ಎಲ್ರೂ ಎಲ್ಲಾದ್ರೂ ಹೋಗಿ ಬರೋಣ, ನಿನ್ ಮೂಡ್ ಸರಿ ಹೋದ್ಮೇಲೆ ನೀನ್ ಪುಣೆಗೆ ಹೋಗ್ಬೇಕು ಆಯ್ತಾ ಅಂತ ಕೇಳಿದ್ರು. ಆಗ ಕೂಡ ಮೋಹನ್ ಅವರು ಅದಕ್ಕೆ ಒಪ್ಕೊಳ್ದೆ, ನಂಗೆ ಹೊರಗಡೆ ಹೋಗೋದಿಕ್ ಮನಸ್ಸಿಲ್ವೋ ಅಂತ ಒತ್ತಾಯ ಮಾಡ್ತಾ ಇದ್ರು. ಆದ್ರೂ ಅವರು ಪಿಕ್ನಿಕ್ ಹೋಗೋದಿಕ್ಕೆ ಒಪ್ಸಿದ್ರು ಶಂಕರ್. ಬಾಂಧವ್ಯಳ ವಿಷಯವಾಗಿ ಮೋಹನ್ ಬೇಜಾರಾಗಿದ್ದಾರೆ ಅಂತ ತಿಳ್ಕೊಂಡ ಶಂಕರ್ ಉಲ್ಲಾಸ್ನ ಕರೆದು, ನೋಡು, ಪುಟ್ಟಿ ವಿಷಯಕ್ಕೆ ಮೋಹನ್ ತುಂಬಾ ಬೇಜಾರಾಗಿದ್ದಾನೆ, ಅವಳು ಈ ಸೆಮಿಸ್ಟರ್ನಲ್ಲಿ ಸಬ್ಜೆಕ್ಟ್ಸ್ನ ಕ್ಲಿಯರ್ ಮಾಡ್ಕೊಂಡ್ಲಿಲ್ಲ ಅಂತಂದ್ರೆ ಫೈನಲ್ ಇಯರ್ಗೆ ಹೋಗೋದಿಕ್ಕಾಗಲ್ವಂತೆ ಅಂತ ಕೇಳಿದ್ರು.
ಆಗ ಉಲ್ಲಾಸ್, ಹೌದು ಡ್ಯಾಡಿ, ಸೆಕೆಂಡ್ ಇಯರ್ದು 2 ಸಬ್ಜೆಕ್ಟ್ ಬ್ಯಾಕ್ ಲಾಗ್ಸ್ ಇದ್ದಾವೆ, ನಾನು ಅವಳಿಗೆ ಯಾವಾಗಾದ್ರೂ ಅದ್ರ ಬಗ್ಗೆನೇ ಹೇಳ್ತಾ ಇರ್ತೀನಿ, ಸೀರಿಯಸ್ ಆಗಿ ತಗೊಳ್ಳೋದೇ ಇಲ್ಲ ಅಂತಾಳೆ ಅಂತ ಅವನು ಕೂಡ ಅದೇ ಹೇಳಿದ್ದ. ಆಗ ಶಂಕರ್ ಏನೋ ಯೋಚನೆ ಮಾಡಿದವರ ಹಾಗೆ, ಸರಿ ಒಂದು ಕೆಲಸ ಮಾಡು, ನಾಳೆಯಿಂದ ದಿನ 2 ಗಂಟೆ ಅವಳಿಗೆ ಆ ಸಬ್ಜೆಕ್ಟ್ಸ್ನ ಸ್ವಲ್ಪ ಹೇಳ್ಕೊಡು, ಜಾಸ್ತಿ ಎಲ್ಲ ಏನ್ ಬೇಡ, ಆ ಸಬ್ಜೆಕ್ಟ್ಸ್ ಪಾಸ್ ಆಗುವಷ್ಟು ಮಾರ್ಕ್ಸ್ ಬರೋವಷ್ಟು ಹೇಳ್ಕೊಡು, ಅಟ್ ಎನಿ ಕಾಸ್ಟ್ ಅವಳು ಆ ಸಬ್ಜೆಕ್ಟ್ಸ್ನ ಇದೇ ಸೆಮ್ನಲ್ಲಿ ಕ್ಲಿಯರ್ ಮಾಡಬೇಕು ಅಂತ ಒಂದೇ ಮಾತಿನಲ್ಲಿ ಹೇಳಿದ್ರು. ತನ್ನ ತಂದೆ ಮಾತು ಕೇಳಿದ ಉಲ್ಲಾಸ್ ಬೇಸರದಿಂದ, ಡ್ಯಾಡಿ ತಮಾಷೆ ಮಾಡ್ತಾ ಇದ್ದೀರಾ, ಅವಳಿಗೆ ನಾನು ಹೇಳ್ಕೊಡೋದಕ್ಕೋದ್ರೆ ನಂಗೆ ನಾನು ಓದಿರೋದೆಲ್ಲ ಮರ್ತೋಗ್ಬಿಡುತ್ತೆ, ನಮ್ಮ ವಿಶ್ವಾಸಕ್ಕೆ ಹೇಳ್ಕೊಡ್ಬೋದು, ಬಟ್ ಅವಳಿಗೆ ಹೇಳ್ಕೊಡೋದಕ್ಕಾಗಲ್ಲ. ಈ ಸೆಮ್ ಎಕ್ಸಾಮ್ ಸ್ಟಾರ್ಟ್ ಆಗೋಕೆ ಇನ್ನೂ ಒಂದು ತಿಂಗಳಿದೆ, ನಾನು ಪ್ರಿಪೇರ್ ಆಗೋದಕ್ಕೆ ಟೈಮ್ ಇಲ್ಲ, ಅಂತದ್ರಲ್ಲಿ ಅವಳಿಗೆ ಹೇಗೆ ಹೇಳ್ಕೊಡ್ಲಿ, ಸಾರಿ ಡ್ಯಾಡಿ ನನ್ಗಾಗೋದಿಲ್ಲ ಅಂತ ನಿರಾಕರಿಸ್ಬಿಟ್ಟ. ಆಗ ಶಂಕರ್, ಹೇ ಸುಮ್ನಿರೋ ಸಾಕು, ಅವಳು ಕಲಿಯೋದ್ರಲ್ಲಿ ಸ್ವಲ್ಪ ನಿಧಾನ ಅಂತ ಒಪ್ಕೋತೀನಿ, ಹಾಗಂತ ಇಷ್ಟು ಡಿಗ್ರೇಡ್ ಮಾಡಬೇಡ, ಈ ಸೆಮ್ ಎಕ್ಸಾಮ್ಸ್ಗೆ ನೀನು ಆಲ್ರೆಡಿ ಪ್ರಿಪೇರ್ ಆಗಿರ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತು, ಆಗದೇ ಇದ್ರೂ ಎಕ್ಸಾಮ್ 2 ದಿನ ಇದೆ ಅನ್ಬೇಕಾದ್ರೆ ಪ್ರಿಪೇರ್ ಆದ್ರೆ ನೀನೇ ಟಾಪರ್ ಆಗ್ತೀಯ, ಅವಳಿಗೆ ಆ ಸಬ್ಜೆಕ್ಟ್ಸ್ ಹೇಳ್ಕೊಡು ಸಾಕು ಅಂತ ಮತ್ತೆ ಹೇಳಿದ್ರು. ಆಗ ಉಲ್ಲಾಸ್ ಮತ್ತೆ, ಅದು ಹಾಗಲ್ಲ ಡ್ಯಾಡಿ, ಸಂಜೆ ಕಾಲೇಜಿಂದ ಬಂದ್ಮೇಲೆ ಸ್ಕೂಟಿ ಹೇಳ್ಕೊಡೋದಕ್ಕೆ ಬೇರೆ ಹೋಗ್ಬೇಕು, ಅದ್ರ ಜೊತೆಗೆ ಇದು ಬೇರೆನಾ, ನನಗೆ ಕಷ್ಟ ಆಗತ್ತೆ ಅಂತ ಅಂದ. ಆಗ ಶಂಕರ್ ಅವನನ್ನು ಸುಮ್ಮನೆ ಇರೋದಕ್ಕೆ ಬಿಡದೆ ಬಲವಂತ ಮಾಡಿ ಒಪ್ಸೋದಕ್ಕೆ ನೋಡ್ತಾ ಇದ್ರು. ಆಗ ಅಲ್ಲಿಗೆ ಬಂದ ವಿಶ್ವಾಸ್, ಅಣ್ಣ ನಾನು ಬೇಡ ಅಂದ್ರೂ ಮ್ಯಾಥ್ಸ್ ಹೇಳ್ಕೊಡ್ತೀನಿ ಬಾ, ಸೈನ್ಸ್ ಲ್ಯಾಬ್ ಪಾರ್ಟ್ ಟೀಚ್ ಮಾಡ್ತೀನಿ ಬಾ ಅಂತ ಅಂತೀಯ, ಆಕ್ಚುಲಿ ನಂಗೆ ಅದೆಲ್ಲ ಬೇಕಾಗೇ ಇಲ್ಲ, ಬೇಡ ಅಂದ್ರೆ ನೀನ್ ಫೀಲ್ ಆಗ್ತೀಯ ಅಂತ ನಾನು ಬಂದು ಹೇಳಿಸ್ಕೊಳ್ತೀನಿ ಅಷ್ಟೇ, ಇವಾಗ ಬಾಂಧವ್ಯಗೆ ಅದೆಲ್ಲ ಬೇಕಾಗಿದೆ ಅಂತ ಅಂದ್ರೂ ಹೇಳ್ಕೊಡೋದಿಲ್ಲ ಅಂತೀಯ, ಪಾಪ ಹೇಳ್ಕೊಡೋ ಅಂತ ಅಪ್ಪ ಹೇಳಿದ ಮಾತಿಗೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಹೇಳಿದ್ದ. ತಮ್ಮನ್ ಮಾತು ಕೇಳಿ ಉಲ್ಲಾಸ್ಗೆ ಕೋಪ ಬಂದಿತ್ತು. ಕೋಪದಿಂದ ಮುಖ ಕೆಂಪು ಮಾಡ್ಕೊಂಡವನು ಅವನ ಕಡೆ ನೋಡಿ, ಇಂಥ ಚಾನ್ಸ್ ಸಿಗ್ಲಿ ಅಂತ ಕಾಯ್ತಾ ಇರ್ತೀಯಲ್ವಾ ಮಾತಾಡೋಕೆ ಅಂತ ಅಂದ ತಮ್ಮನನ್ನ. ಆಗ ಶಂಕರ್ ಉಲ್ಲಾಸ್ ಕಡೆ ನೋಡ್ತಾ, ಅವನೇನ್ ಹೇಳ್ಬಾರ್ದು ಹೇಳದ್ನಾ ನೋಡು, ಸ್ಕೂಟಿ ಕಲ್ಸೋದನ್ ಬೇಕಾದ್ರೆ ಈ ಸೆಮ್ ಹಾಲಿಡೇಸ್ನಲ್ಲಿ ಮಾಡ್ಬೋದು, ಅದನ್ನ ಸದ್ಯಕ್ಕೆ ಸ್ಟಾಪ್ ಮಾಡಿ ಅವಳಿಗೆ ಸಂಜೆ ಟೈಮು ಟ್ಯೂಷನ್ ತಗೋ ಅಂತ ಹೇಳ್ಬಿಟ್ಟಿದ್ರು. ಅವರು ಅಷ್ಟೆಲ್ಲ ಹೇಳಿದ್ಮೇಲೆ ಆಗೋದಿಲ್ಲ ಅನ್ನೋದು ಉಲ್ಲಾಸ್ಗೆ ಸಾಧ್ಯ ಆಗ್ಲಿಲ್ಲ. ನಾಳೆಯಿಂದ ಪ್ರತಿದಿನ ಸಂಜೆ ಉಲ್ಲಾಸ್ ಬಾಂಧವ್ಯಳಿಗೆ ಟ್ಯೂಷನ್ ಮಾಡಬೇಕು ಅನ್ನೋದು ನಿರ್ಧಾರ ಆಗಿತ್ತು. ಈ ತರ ನಿರ್ಧಾರ ಆದ್ಮೇಲೆ ಉಲ್ಲಾಸ್, ಅಯ್ಯೋ ಇದೊಂದು ಹೊಸ ತಲೆನೋವು ಅಂತ ಅಂದ್ಕೊಂಡು ಕೊನೆಗೂ ಒಪ್ಪಿಗೆ ಕೊಟ್ಟಿದ್ದ. ಮರುದಿನ ಉಲ್ಲಾಸ್ ಮತ್ತು ಬಾಂಧವ್ಯ ಕಾಲೇಜಿಗೆ ಹೊರಟಾಗ ಕಾಲೇಜ್ ಮೈನ್ ರೋಡ್ ಬಳಿ ಶ್ರೇಯಾ ನಿಂತಿರೋದನ್ನ ದೂರದಿಂದನೇ ನೋಡಿದ್ಲು ಬಾಂಧವ್ಯ. ಆಗ ಶ್ರೇಯಾಳನ್ನು ನೋಡಿದ ತಕ್ಷಣ ಉಲ್ಲಾಸ್ ಕಡೆ ತಿರುಗಿದವಳು, ಹೇ ಹೇ ಗಾಡಿ ನಿಲ್ಸು, ಅಲ್ಲೋಡು ನಿನಗೋಸ್ಕರ ಕಾಯ್ಕೊಂಡು ಯಾರು ನಿಂತಿದ್ದಾರೆ ಅಂತ ಶ್ರೇಯಾ ಕಡೆ ತೋರಿಸಿದ್ಲು. ಆಗ ಉಲ್ಲಾಸ್, ಓ ಇವಳೊಳ್ಳೆ ಬೇತಾಳದ ಥರ ನನ್ನ ಹಿಂದೆ ಬಿದ್ದಿದ್ದಾಳೆ ಕರ್ಮ ಅಂತ ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಬೈಕ್ ಸ್ಟಾರ್ಟ್ ಮಾಡ್ದ. ಆಗ ಬಾಂಧವ್ಯ ಮತ್ತೆ, ಹೇ ಉಲ್ಲಾಸ್, ಅವಳು ನನ್ನ ನಿನ್ನ ಜೊತೆಲಿ ನೋಡಿದ್ರೆ ಕಾಲೇಜಿನಲ್ಲೆಲ್ಲ ಟಾಮ್ ಟಾಮ್ ಹೊಡ್ಕೊಂಡು ಬಂದ್ರೆ ಏನೋ ಮಾಡ್ತೀಯಾ, ನಿಲ್ಸು ಅಂತ ಮತ್ತೆ ಅಂದ್ಲು. ಆಗ ಉಲ್ಲಾಸ್, ಏನಾದ್ರೂ ಮಾಡ್ಕೊಳ್ಳಿ, ದಿನಕ್ಕೊಂದು ಸುಳ್ಳು ಹೇಳೋಕೆ ನನಗೂ ಆಗಲ್ಲ, ಇವಾಗ ನೀನು ಇಳಿಸೋದ್ರೆ ಅವಳು ತಗ್ಲಾಕೊಳ್ಳೋದು ಪಕ್ಕ, ಸೊ ಜೊತೆಗೆ ಹೋಗೋಣ ಅಂತ ಅಂದ್ಬಿಟ್ಟ. ಆಗ ಬಾಂಧವ್ಯ, ನಾವು ಜೊತೆಲಿ ಹೋದ್ರೆ ಕಾಲೇಜ್ನಲ್ಲಿ ಯಾರಾದ್ರೂ ನಮ್ಮನ್ನ ನೋಡಿದ್ರೆ ಏನ್ ಮಾಡೋದು ಅಂತ ಮತ್ತೆ ನೆನ್ಪು ಮಾಡಿದ್ಲು. ಆಗ ಉಲ್ಲಾಸ್, ನೋಡ್ಲಿ ಬಿಡು, ಅವಳ ಕೈಗೆ ಸಿಕ್ಕಿ ಹಾಕೊಳ್ಳೋದಕ್ಕಿಂತ ಇದೆಷ್ಟೋ ವಾಸಿ, ಇವತ್ ಮಾತ್ರ ಅಲ್ಲ, ಇನ್ಮೇಲೆ ಕಾಲೇಜ್ವರೆಗೂ ಜೊತೆಲೇ ಹೋಗೋಣ ಜೊತೆಲೇ ಬರೋಣ ಅಂತ ಅಂದ. ಅವನ್ ಮಾತು ಕೇಳಿ ಬಾಂಧವ್ಯಳಿಗೆ ತುಂಬಾನೇ ಆಶ್ಚರ್ಯ ಆಗಿತ್ತು. ಏನು ಏನಂದೆ, ದಿನಾಲೂ ಜೊತೆಲಿ ಹೋಗೋದಾ, ನಿಜ ಹೇಳ್ತಿದ್ಯಾ ನೀನು ಅಂತ ಮತ್ತೆ ಮತ್ತೆ ಕೇಳಿದ್ಲು. ಆಗ ಉಲ್ಲಾಸ್, ಹೌದು ನಿಜಾನೇ ಹೇಳ್ತಿರೋದು, ಅವಳು ಯಾಕೋ ಹೆವಿ ಟಾರ್ಚರ್ ಕೊಡೋ ಹಾಗೆ ಕಾಣ್ತಾ ಇದ್ದಾಳೆ, ಇದನ್ನೆಲ್ಲ ಇಲ್ಲೇ ನಿಲ್ಲಿಸ್ಬೇಕು ಅಂದ್ರೆ ಇದೇ ಒಳ್ಳೆ ಐಡಿಯಾ ಅಂತ ಅಂದ. ಶ್ರೇಯ ಅವರಿಬ್ಬರನ್ನ ಗಮನಿಸ್ತಿದ್ದಿರೋದನ್ನ ನೋಡಿಯೂ ನೋಡದೇ ಇರೋ ಹಾಗೆ ಅವಳ ಮುಂದೆನೆ ಬಾಂಧವ್ಯಳನ್ನ ಕರ್ಕೊಂಡು ಕಾಲೇಜ್ ಕಡೆ ಹೊರಟ್ಬಿಟ್ಟ. ಅವರಿಬ್ಬರನ್ನ ಒಟ್ಟಿಗೆ ನೋಡಿದ ಶ್ರೇಯ, ಅರೆ ಇದೇನಿದು, ಬಾಂಧವ್ಯ ಇವನ್ ಬೈಕ್ನಲ್ಲಿ ನನ್ನ ನೋಡಿ ಕೂಡ ನೋಡದ ಹಾಗೆ ಹೋಗ್ತಾ ಇದ್ದಾನಲ್ಲ ಅಂತ ಅನ್ಕೊಂಡು ಕಾಲೇಜ್ ಕಡೆ ಹೊರಟ್ಲು. ಕಾಲೇಜ್ಗೆ ಒಟ್ಟಿಗೆ ಬಂದ ಬಾಂಧವ್ಯ ಮತ್ತೆ ಉಲ್ಲಾಸ್ನನ್ನು ಕಂಡ ನಿಶಾ, ನಿತ್ಯ ಮತ್ತೆ ಸಂತೋಷ್ ಬಾಂಧವ್ಯ ಹತ್ರ ಬಂದು, ಏನಿದು ಬಂದು, ನೀನ್ ಅವನ ಜೊತೆ ಕಾಲೇಜ್ವರೆಗೂ ಬಂದ್ಬಿಟ್ಟೆ ಅಂತ ಕೇಳಿದ್ರು. ದಾರಿನಲ್ಲಾಗಿದ್ದನ್ನೆಲ್ಲ ಎಲ್ಲರಿಗೂ ತಿಳಿಸಿದ ಬಾಂಧವ್ಯ, ಕಾಲೇಜ್ವರೆಗೂ ಜೊತೆಲೇ ಹೋಗೋಣ ಅಂತ ಅಂದಾಗ ನಂಗೂ ಆಶ್ಚರ್ಯ ಆಯ್ತು, ನಾವಿಬ್ರು ಒಟ್ಟಿಗೆ ಬರೋದನ್ನ ನೋಡಿ ಉರ್ಕೊಂಡು ಸಾಯ್ತಿದ್ಲು ಆ ಶ್ರೇಯ ಗೊತ್ತಾ ಅಂತ ಖುಷಿಯಿಂದ ಅವ್ರ ಹತ್ರ ಹೇಳ್ಕೊಳ್ತಾ ಇದ್ಲು. ಆಗ ನಿಶಾ ಅವಳ ಮಾತನ್ನು ಕೇಳಿ, ಹೋ ಅವಳನ್ನ ಅವಾಯ್ಡ್ ಮಾಡೋಕ್ಕೋಸ್ಕರ ನಿನ್ನ ಕರ್ಕೊಂಡ್ ಬಂದ್ನಾ, ನಾನೆಲ್ಲೋ ನೀನ್ ಅಲ್ಲಿಂದ ಒಬ್ಳೆ ಬರೋದನ್ನ ನೋಡಕ್ಕಾಗ್ದೆ ಕರ್ಕೊಂಡ್ ಬಂದ ಅಂತ ಅಂದ್ಕೊಂಡೆ, ಇಷ್ಟಕ್ಕೆಲ್ಲ ಖುಷಿ ಪಡ್ಬೇಡ ಅಂತ ಅಂದ್ಲು. ಆಗ ಏನೇ ಆಗ್ಲಿ ಕರ್ಕೊಂಡ್ ಬಂದ ಅಲ್ವಾ, ಇವತ್ತಷ್ಟೇ ಅಲ್ಲ ಇನ್ಮೇಲೆ ದಿನ ಕಾಲೇಜ್ವರೆಗೂ ಜೊತೆಲೇ ಹೋಗೋಣ ಅಂತ ಹೇಳಿದಾನೆ ಅಂತ ಬಾಂಧವ್ಯ ನಗ್ತಾ ಹೇಳ್ತಾ ಇದ್ಲು. ಆಗ ನಿತ್ಯ, ಏನಾದ್ರೂ ಮಾಡ್ಕೊಳ್ಳಿ, ಇವಾಗೇ ಕ್ಲಾಸ್ಗೆ ಹೋಗೋಣ ಬನ್ನಿ ಅಂತ ಕರ್ಕೊಂಡು ಹೊರಟ್ಲು. ಸರಿ ಅಂತ ಎಲ್ರೂ ಅವಳ ಹಿಂದೆ ಹೊರಟ್ರು. ಬಾಂಧವ್ಯ ಮತ್ತೆ ಉಲ್ಲಾಸ್ ಜೊತೆಗೆ ಬಂದಿದ್ದನ್ನು ನೋಡಿದ ಕ್ಲಾಸ್ನವರೆಲ್ಲ ಆಗ್ಲೇ ಗುಸುಗುಸು ಶುರು ಮಾಡಿದ್ರು. ಅವರ ಮಾತು ಕಿವಿಗೆ ಬಿದ್ರೂ ಏನೂ ಗೊತ್ತಿಲ್ಲದವನಂತೆ ಸುಮ್ಮನೆ ಇದ್ದ ಉಲ್ಲಾಸ್. ಮಧ್ಯಾಹ್ನದ ಊಟದ ಸಮಯಕ್ಕೆ ಸರಿಯಾಗಿ ಉಲ್ಲಾಸ್ ಅಂದ್ಕೊಂಡಂತೆ ಶ್ರೇಯಾ ಕ್ಯಾಂಟೀನಲ್ಲಿ ಅವನ ಜೊತೆ ಮಾತಾಡೋಕೆ ಅಂತ ಬಂದ್ಲು. ಹಾಯ್, ಬೆಳಗ್ಗೆ ನನ್ನ ನೋಡಿ ಸಹ ಬೈಕ್ ನಿಲ್ಲಿಸದೆ ಯಾಕೆ ಬಂದ್ರಿ ಅಂತ ಕೇಳಿದ್ಲು.
ಶ್ರೇಯಾ ಆ ರೀತಿ ಕೇಳಿದಾಗ ಇವಳಿಗೆ ಸರಿಯಾಗಿ ಹೇಳಬೇಕು ಅಂತ ಅಂದ್ಕೊಂಡ ಉಲ್ಲಾಸ್, ನಿಮ್ಮನ್ನು ನೋಡಿದ ತಕ್ಷಣ ಬೈಕ್ ನಿಲ್ಲಿಸಿ ಮಾತಾಡಿಸ್ತೀನಿ ಅಂತ ನಾನೇನಾದ್ರೂ ಹೇಳಿದೀನಾ, ಅಥವಾ ನನಗೋಸ್ಕರ ಆ ದಾರಿಲಿ ವೆಯ್ಟ್ ಮಾಡಿ ಅಂತ ಹೇಳಿದೀನಾ? ಇಲ್ವಲ್ಲ, ಅಂದಮೇಲೆ ನಾನ್ಯಾಕೆ ಬೈಕ್ ನಿಲ್ಸಿ ಮಾತಾಡಬೇಕು ಅಂತ ಕೇಳ್ದ. ಆಗ ಶ್ರೇಯಾ, ಪ್ಲೀಸ್ ನಾನು ಸುಳ್ಳು ಹೇಳಿ ಬೈಕ್ನಲ್ಲಿ ಬಂದೆ ಅನ್ನೋದನ್ನ ಮನಸ್ಸಲ್ಲಿ ಇಟ್ಕೊಂಡು ಹೀಗೆಲ್ಲ ಮಾತಾಡಬೇಡಿ, ಅದಕ್ಕೆ ಕಾರಣ ಇತ್ತು, ಬಟ್ ನಿಮ್ಮ ಹತ್ರ ಹೇಳೋದಕ್ಕೆ ಮುಜುಗರ ಆಯಿತು, ಅದಕ್ಕೆ ಏನೂ ಹೇಳಲಿಲ್ಲ, ಅದಕ್ಕೆ ನೀವು ಕೋಪ ಮಾಡ್ಕೊಂಡು ಹೊರಟೋದ್ರಿ. ಇವತ್ತು ಬೆಳಗ್ಗೆ ಮೀಟ್ ಮಾಡಿ ಅದೇ ವಿಷಯ ಮಾತಾಡೋಣ ಅಂತ ಅನ್ಕೊಂಡೆ, ಅಲ್ಲೇ ವೆಯ್ಟ್ ಮಾಡ್ತಿದ್ದೆ, ಬಟ್ ನೀವು ಬೈಕ್ ನಿಲ್ಲಿಸದೆ ಹೊರಟೋದ್ರಿ ಅಂತ ಹೇಳಿದ್ಲು. ಇವಳ ಮಾತಿನ ಉದ್ದೇಶ ಆದರೂ ಏನು ಅಂತ ಯೋಚನೆ ಮಾಡಿದ ಉಲ್ಲಾಸ್, ಸರಿ ಏನು ವಿಷಯ ಮಾತಾಡೋದಿತ್ತು ಅಂತ ಮತ್ತೆ ಕೇಳ್ದ. ಆಗ ಶ್ರೇಯಾ, ಅದು ಇವಾಗ ಬೇಡ, ಸಂಜೆ ಕ್ಲಾಸ್ ಮುಗಿದ್ಮೇಲೆ ಸಿಗೋಕ್ಕಾಗತ್ತಾ ಅಂತ ಕೇಳಿದ್ಲು. ಆಗ ಉಲ್ಲಾಸ್, ನನಗೆ ಅಷ್ಟೆಲ್ಲ ಟೈಮ್ ಇಲ್ಲ ಅಂತ ಒಂದೇ ಮಾತಲ್ಲಿ ಆಗಲ್ಲ ಅಂತ ಹೇಳ್ಬಿಟ್ಟ. ಆಗ ಶ್ರೇಯಾ, ಪ್ಲೀಸ್ ಆಗಲ್ಲ ಅಂತ ಹೇಳ್ಬೇಡಿ, ಒಂದ್ 5 ನಿಮಿಷ ಅಷ್ಟೇ ಅಂತ ಮತ್ತೆ ಕೇಳ್ಕೊಂಡಿದ್ಲು. ಸರಿ ಅಂತ ಒಪ್ಕೊಂಡ ಉಲ್ಲಾಸ್ ಆಗ ಅವಳು thanks ಹೇಳಿ ಕ್ಯಾಂಟೀನಿಂದ ಹೊರಗಡೆ ಹೋಗ್ತಾ ಇದ್ದವಳು ಮತ್ತೆ ಉಲ್ಲಾಸ್ ಕಡೆ ಬಂದು, ಕೇಳೋದೇ ಮರ್ತಿದ್ದೆ, ಇವತ್ತ್ಯಾಕೆ ಬಾಂಧವ್ಯ ನಿಮ್ ಜೊತೆ ಬೈಕ್ನಲ್ಲಿ ಬಂದ್ಲು ಅಂತ ಕೇಳಿದ್ಲು. ಅವಳ ಕಡೆ ನೋಡಿದ ಉಲ್ಲಾಸ್, ಇವತ್ತಷ್ಟೇ ಅಲ್ಲ, ದಿನಾನೂ ಅವಳು ನನ್ನ ಜೊತೆನಲ್ಲೇ ಕಾಲೇಜಿಗೆ ಬರೋದು, ಯಾಕಂದ್ರೆ ಅವಳಿರೋದು ನನ್ನ ಮನೆಯಲ್ಲಿ ಅಂತ ಇರೋ ಸತ್ಯನ ಅವಳ ಮುಂದೆ ಹೇಳ್ಬಿಟ್ಟಿದ್ದ. ಅವನ ಮಾತು ಕೇಳಿ ಶ್ರೇಯಾ ತನ್ನ ಬಾಯಿ ತೆರೆದು, ಹಾ ಏನು ಬಾಂಧವ್ಯ ನಿಮ್ಮನೆಯಲ್ಲಿರೋದಾ? ಯಾಕೆ ಅವಳನ್ ಕಂಡ್ರೆ ನಿಮಗ್ ಕೋಪ ಅಲ್ವಾ? ಅವಳು ಯಾಕೆ ನಿಮ್ಮ ಮನೆಯಲ್ಲಿರೋದು? ಅವಳು ನಿಮ್ ರಿಲೇಟಿವಾ, ಫ್ಯಾಮಿಲಿ ಫ್ರೆಂಡಾ? ಅವಳು ನಿಮಗೆ ಪ್ರಪೋಸ್ ಮಾಡಿದ ವಿಷಯ ನಿಮ್ಮ ಮನೆಯಲ್ಲಿ ಗೊತ್ತಾ ಅಂತ ಒಂದೇ ಸಮನೆ ಪ್ರಶ್ನೆಗಳನ್ನ ಕೇಳೋದಕ್ಕೆ ಶುರು ಮಾಡಿದ್ಲು. ಅದೆಲ್ಲ ನಿಮಗ್ ಬೇಡದೇ ಇರೋ ವಿಷಯ, ಸಂಜೆ ಮೀಟ್ ಮಾಡ್ತೀನಿ ಅಂದೆ ತಾನೆ, ಇವಾಗ ಹೋಗಿ ಇಲ್ಲಿಂದ ಅಂತ ಹೇಳಿ ಗದರಿಬಿಟ್ಟ ಉಲ್ಲಾಸ್. ಬಾಂಧವ್ಯಳ ವಿಷಯ ತಿಳಿದ ಶ್ರೇಯಾ ಇದೆಲ್ಲ ಹೇಗ್ ಸಾಧ್ಯ ಅಂತ ತಿಳ್ಕೊಳ್ಳೇಬೇಕು ಅಂತ ಅನ್ಕೊಂಡು ಅಲ್ಲಿಂದ ಹೊರಟಿದ್ಲು. ಸಂಜೆ ಕ್ಲಾಸ್ ಮುಗಿದ್ಮೇಲೆ ಮನೆ ಕಡೆ ಹೊರಡುವಾಗ ಉಲ್ಲಾಸ್ ಬಾಂಧವ್ಯಳತ್ರ, ಬಾಂಧವ್ಯ ಒಂದ್ 5 ನಿಮಿಷ ಬರ್ತೀನಿ, ಪಾರ್ಕಿಂಗ್ನಲ್ಲಿ ನನಗೋಸ್ಕರ ಕಾಯ್ತಾ ಇರು ಅಂತ ಅಂದ. ಉಲ್ಲಾಸ್ಗಾಗಿ ಕಾಯ್ತಾ ನಿಂತಿದ್ದ ಶ್ರೇಯಾಳ ಬಳಿ ಬಂದ ಉಲ್ಲಾಸ್, ಹೇಳಿ ಏನ್ ವಿಷಯ ಅಂತ ಕೇಳಿದ. ಆಗ ಶ್ರೇಯಾ, ಫಸ್ಟ್ ನೀವು ನನ್ನ ಹೋಗಿ ಬನ್ನಿ ಅಂತ ಕರೆಯೋದನ್ನ ನಿಲ್ಲಿಸಿ ಅಂತ ಅಂದ್ಲು. ಅದೆಲ್ಲ ಇರ್ಲಿ, ವಿಷಯ ಏನು ಅಂತ ಹೇಳಿ ಅಂತ ಆತುರವಾಗಿ ಕೇಳಿದ ಉಲ್ಲಾಸ್. ಆಗ ಶ್ರೇಯಾ, ಅದು ಸೀನಿಯರ್ಸ್ ರ್ಯಾಗಿಂಗ್ ಮಾಡಿದ್ರು ಅಂತ ನಾನು ನಿಮಗೆ ಪ್ರಪೋಸ್ ಮಾಡಿದ್ದು ಸರಿ, ಅದು ನಿಮಗೂ ಗೊತ್ತು, ಬಟ್ ಅವತ್ತಿಂದ ಕಾಲೇಜ್ನಲ್ಲಿ ನಿಮ್ಮನ್ನ ಅಬ್ಸರ್ವ್ ಮಾಡ್ತಾನೇ ಇದ್ದೆ ನಾನು. ನಿಮ್ಮ ಹಿಂದೆ ತುಂಬಾ ಜನ ಹುಡುಗಿರು ಬಿದ್ದಿದ್ದಾರೆ, ಆದರೆ ನೀವು ಯಾರನ್ನೂ ಎಂಟರ್ಟೈನ್ ಮಾಡಿಲ್ಲ. ನಿಮಗೆ ಆಟಿಟ್ಯೂಡ್ ಜಂಬ ಅಂತ ತುಂಬಾ ಜನ ಹೇಳಿದ್ರು, ಆದರೆ ನನಗೇನು ನೀವು ಆಗ ಅನ್ನಿಸ್ತಿಲ್ಲ. ಸ್ಟ್ರೇಟ್ ಫಾರ್ವರ್ಡ್ ನೇಚರ್ ಇರೋರ್ನ ಜಂಬ ಅಂತ ಅನ್ಕೊಂಡಿರಬಹುದು ಅಂತ ಅಂದ್ಲು. ನೀವು ಕ್ಲಾಸ್ ಟಾಪರ್, ತುಂಬಾ ಇಂಟೆಲಿಜೆಂಟ್ ಅಂತ ನನಗೆ ಗೊತ್ತಿತ್ತು, ಅದ್ಯಾಕೋ ನಿಮ್ಮನ್ನ ಮಾತಾಡಿಸ್ಬೇಕು, ಪರಿಚಯ ಮಾಡ್ಕೋಬೇಕು ಅಂತ ಅನ್ಸೋದಕ್ಕೆ ಶುರು ಆಯಿತು.
ಮಾತಾಡ್ಸೋಕೆ ತುಂಬ ಸಲ ಟ್ರೈ ಮಾಡಿದೆ, ಆದರೆ ಆಗಲಿಲ್ಲ. ಅವತ್ತು ಟಾಪರ್ಸ್ ಮೀಟಿಂಗ್ನಲ್ಲಿ ನಂಗೆ ಒಳ್ಳೆ ಅವಕಾಶ ಸಿಕ್ಕಿತ್ತು. ಅದಕ್ಕೆ ಇರೋ ವಿಷಯ ಹೇಳಿ ಸಾರಿ ಕೇಳಿ ನಿಮ್ಮನ್ನು ಪರಿಚಯ ಮಾಡಿಕೊಂಡೆ. ಇದನ್ನೆಲ್ಲ ನಿಮ್ಮ ಹತ್ರ ಹೇಳಿದರೆ ನೀವು ನನ್ನ ಬಗ್ಗೆ ಏನು ಅಂದ್ಕೋತೀರೋ ಅಂತ ಭಯ ಆಯಿತು. ಅದಕ್ಕೆ ಏನೂ ಹೇಳಲಿಲ್ಲ. ಇರೋದನ್ನೆಲ್ಲ ಹೇಳಿದ್ದೀನಿ, ಪ್ಲೀಸ್ ನನ್ನ ಅವಾಯ್ಡ್ ಮಾಡಬೇಡಿ ಅಂತ ಕೇಳ್ಕೊಂಡ್ಲು. ಅವಳು ಹೇಳ್ತಾ ಇರೋದನ್ನು ಕೇಳಿದ ಉಲ್ಲಾಸ್ ಮೌನವಾಗಿ ನಿಂತಿರೋದನ್ನ ಕಂಡ ಶ್ರೇಯ ಮನಸ್ಸಿನೊಳಗೆ ಇವನು ನಾನು ಹೇಳಿದ್ದನ್ನೆಲ್ಲ ನಂಬಿದ್ರೆ ಸಾಕಪ್ಪ ದೇವ್ರೆ ಅಂತ ಅಂದ್ಕೋತಾ ಇದ್ಲು. ಆಗ ಉಲ್ಲಾಸ್, ಸರಿ, ಆದರೆ ನನಗೋಸ್ಕರ ವೆಯ್ಟ್ ಮಾಡೋದು, ನನ್ನ ಜೊತೆ ಮಾತಾಡೋದು, ಡ್ರಾಪ್ ಕೇಳೋದು ಇವೆಲ್ಲ ಯಾಕೆ ಮಾಡಬೇಕು ಅಂತ ಅಂದ. ಆಗ ಶ್ರೇಯಾ, ನಿಮ್ಮ ಜೊತೆ ಮಾತಾಡೋಕಷ್ಟೇ, ಕಾಲೇಜ್ನಲ್ಲಿ ಅದೆಲ್ಲ ಆಗ್ತಾ ಇರಲಿಲ್ಲ, ಸೊ ಹೊರಗಡೆ ನಿಮ್ಮನ್ನ ಮಾತಾಡಿಸ್ಬೇಕು ಅಂತ ಟ್ರೈ ಮಾಡ್ತಿದ್ದೆ ಅಷ್ಟೇ ಅಂತ ಮತ್ತೆ ಏನೋ ಒಂದು ಸಬೂಬು ಹೇಳಿದ್ಲು. ಅವಳ ಮಾತು ಕೇಳಿದ ಉಲ್ಲಾಸ್, ಸರಿ, ಬಟ್ ಆಗಾಗ ಎಲ್ಲಿ ಅಂದ್ರೆ ಅಲ್ಲಿ ಬಂದು ಮಾತಾಡೋದು ನನಗಿಷ್ಟ ಆಗಲ್ಲ, ಇನ್ಮೇಲೆ ಆಗ ಮಾಡಬೇಡಿ, ನಾನು ಬರ್ತೀನಿ ಅಂತ ಹೇಳಿ ಹೊರಡ್ತಾ ಇದ್ದ. ಹೊರಡ್ತಾ ಇದ್ದವನನ್ನ ಮತ್ತೆ ತಡೆದ ಶ್ರೇಯ, ಬಾಂಧವ್ಯ ನಿಮ್ಮ ಮನೇಲಿರೋದು ಯಾಕೆ ಅಂತ ಹೇಳಲೇ ಇಲ್ಲ, ಹಾಗೆ ಸುಮ್ಮನೆ ಕೇಳ್ತಿದ್ದೀನಿ, ಕೋಪ ಮಾಡ್ಕೋಬೇಡಿ ಅಂತ ಅಂದ್ಲು. ಆಗ ಉಲ್ಲಾಸ್, ಅವಾಗಲೇ ಹೇಳ್ದೆ ತಾನೆ ಅದೆಲ್ಲ ನಿಮಗೆ ಬೇಡದೇ ಇರೋ ವಿಷಯ ಅಂತ ಅಂತ ಹೇಳಿ ಬಾಯ್ ಹೇಳಿ ಪಾರ್ಕಿಂಗ್ನಲ್ಲಿ ಅವನಿಗೋಸ್ಕರ ಕಾಯ್ತಾ ಇದ್ದ ಬಾಂಧವ್ಯಳ ಹತ್ರ ಬಂದ. ಇಬ್ರು ಹೊರಟು ಮನೆಗೆ ಬಂದಾಗ ಮೋಹನ್ ಮತ್ತೆ ಶಂಕರ್ ನಾಳೆ ದಾವಣಗೆರೆಗೆ ಹೋಗೋ ವಿಚಾರನ ಮಾತಾಡ್ತಾ ಇದ್ರು. ಅವರ ಮಾತು ಕೇಳಿಸ್ಕೊಂಡ ಉಲ್ಲಾಸ್ ತನ್ನಮ್ಮನ ಬಳಿ ಬಂದು, ಅಮ್ಮ, ಡ್ಯಾಡಿಗೆ ಸ್ವಲ್ಪನೂ ಬುದ್ಧಿ ಇಲ್ವಾ? ಅಡ್ರೆಸ್ ಗೊತ್ತಿರೋರನ್ನೇ ಹುಡ್ಕೋದಿಕ್ಕಾಗಲ್ಲ, ಅಂಥದ್ರಲ್ಲಿ ಇವರು ಜಸ್ಟ್ ಹೆಸರು ಇಟ್ಕೊಂಡು ಹುಡುಕ್ತೀನಿ ಅಂತಿದ್ದಾರಲ್ಲ, ನೀನಾದ್ರೂ ಸ್ವಲ್ಪ ಹೇಳು ಅಂತ ಬುದ್ಧಿ ಹೇಳ್ದ. ಆಗ ಸುಧಾ, ಬುದ್ಧಿ ಹೇಳ್ಬೇಕಾಗಿರೋದು ಅವರಿಗೆಲ್ಲ ಕಣೋ, ನಿನಗೆ. ಸವಿತಾ ವಿಷಯ ಮಾತಾಡಿದ್ರೆ ನಿನಗಾಗಲ್ಲ, ಏನಾದ್ರೂ ಒಂದು ಕೊಂಗ್ ತೆಗಿತೀಯ, ಹೋಗಿ ಫ್ರೆಶ್ ಅಪ್ ಆಗಿ ಕಾಫಿ ಕುಡ್ದು ಪುಟ್ಟಿಗೆ ಟ್ಯೂಷನ್ ಮಾಡಿ ಹೋಗು ಅಂತ ಗದರಿದ್ರು. ಬಾಂಧವ್ಯ ಮತ್ತೆ ಉಲ್ಲಾಸ್ ಇಬ್ರು ಫ್ರೆಶ್ ಅಪ್ ಆಗಿ ಟ್ಯೂಷನ್ ಶುರು ಮಾಡೋ ಅಷ್ಟರಲ್ಲಿ ವಿಶ್ವಾಸ್ ಕೂಡ ಟ್ಯೂಷನ್ ಮುಗಿಸಿ ಮನೆಗೆ ಬಂದಿದ್ದ. ಇಬ್ಬರನ್ನು ಕಂಡವನೇ, ಏನು ಟ್ಯೂಷನ್ ಸ್ಟಾರ್ಟ್ ಆಗಿದೆ, ಸ್ಕೂಟಿ ಕಲಿಯೋದಿಕ್ ಹೋಗಲ್ವಾ ಅಂತ ಕೇಳ್ದ ವಿಶ್ವಾಸ್. ಆಗ ಉಲ್ಲಾಸ್, ಅದನ್ನ ಹಾಲಿಡೇಸ್ನಲ್ಲಿ ಮಾಡೋದು, ಸದ್ಯಕ್ಕೆ ಇವಳಿಗೆ ಪಾಠ ಮಾಡೋ ಕೆಲಸ ಇದೆಯಲ್ಲ ಅಂತ ಹೇಳ್ದ. ಸರಿ ಸರಿ ಹೇಳ್ಕೊಡು ಅಂತ ಹೇಳಿದ ವಿಶ್ವಾಸ್ ತನ್ನ ಬ್ಯಾಗ್ನ ಅಲ್ಲೇ ಎಸ್ದು ಅಜ್ಜಿ ಜೊತೆ ಮಾತಾಡೋದಿಕ್ಕೆ ಅಂತ ಹೋದ. ಬಾಂಧವ್ಯ ಪಾಸ್ ಮಾಡಬೇಕಾಗಿರೋ ಸಬ್ಜೆಕ್ಟ್ಸ್ಗಳನ್ನ ನೋಡಿದ ಉಲ್ಲಾಸ್, ನೋಡು, ನಾನು ಕೆಲವೊಂದು ಟಾಪಿಕ್ಸ್ನ ಗುರ್ತು ಹಾಕೊಡ್ತೀನಿ, ಅದನ್ನ ಇವಾಗಲೇ ಓದಿ ನಾನು ಕೇಳೋ ಕ್ವೆಶನ್ಸ್ಗೆ ಆನ್ಸರ್ ಮಾಡಬೇಕು ಆಯ್ತಾ ಅಂತ ಅಂದ. ಆಗ ಬಾಂಧವ್ಯ, ಏನು ಇವಾಗ ಓದಿ ಇವಾಗಲೇ ಆನ್ಸರ್ ಮಾಡಬೇಕಾ ಅಂತ ಅಂದ್ಲು ಕಣ್ಣರಳಿಸ್ಕೊಂಡು. ಆಗ ಉಲ್ಲಾಸ್ ಕೋಪದಿಂದ, ಇಲ್ಲ, ಮುಂದಿನ ವರ್ಷ ಆನ್ಸರ್ ಮಾಡು, ಅರ್ಜೆಂಟ್ ಏನಿಲ್ಲ, ಕೇಳೋದ್ ನೋಡು, ನಮ್ಮ ಡ್ಯಾಡ್ ನಿನ್ಗೆ ಹೇಳ್ಕೊಡೋ ಜವಾಬ್ದಾರಿ ನಂಗೆ ಕೊಟ್ಟಿದ್ದಾರೆ, ಅದಕ್ಕೆ ನಾನು ನಿನಗಿಂತ ಸೀರಿಯಸ್ ಆಗಿ ಯೋಚನೆ ಮಾಡ್ತಿರೋದು, ಸೊ ನಾನು ಹೇಳಿದಾಗೆ ಕೇಳಬೇಕು, ತಗೋ ಓದು ಅಂತ ಹೇಳಿ ಬುಕ್ ಅವಳ ಕೈಗೆ ಕೊಟ್ಟ.
ಕೆಲವೊಂದು ಪೇಪರ್ಗಳನ್ನ ಕೊಟ್ಟು ಓದೋಕ್ ಹೇಳಿ ಆಚೆ ಹೋದವನಿಗೆ ವಿಶ್ವಾಸ್ ಮತ್ತೆ ಬಾಂಧವ್ಯ ಇರೋ ರೂಮ್ ವಿಶ್ವಾಸ್ ಬರ್ತಾ ಇರೋದನ್ನ ಕಂಡು, ಏ ಅವಳು ಓದ್ತಾ ಇದ್ದಾಳ್ ಕಣೋ, ಡಿಸ್ಟರ್ಬ್ ಮಾಡ್ಬೇಡ, ನೀನ್ ಹೋದ್ರೆ ಇಬ್ರು ಸೇರಿ ಮಾತಾಡ್ಕೊಂಡು ಕೂತ್ಕೋತೀರಾ, ನೀನ್ ಅವಳ ರೂಮ್ಗೆ ಹೋಗಿ ಓದ್ಕೋ ಅಂತ ಗದರಿದ್ದ ಉಲ್ಲಾಸ್. ಆಗ ವಿಶ್ವಾಸ್, ಏ ಹೋಗೋ, ಅಮ್ಮ ನನ್ನ ರೂಮಿಂದ ಬಾಂಧವ್ಯ ರೂಮಿಗೆ ಶಿಫ್ಟ್ ಮಾಡಿಸಿದ್ರು, ಇವಾಗ ನೀನು ಮತ್ತೆ ನನ್ನ ರೂಮ್ ಶಿಫ್ಟ್ ಮಾಡು ಅಂತಿದೀಯಾ, ನನ್ನ ಕೈನಲ್ಲಾಗಲ್ಲ ಅಂತ ಅಂದ ವಿಶ್ವಾಸ್. ಆಗ ಉಲ್ಲಾಸ್, ಬೇರೆ ರೂಮಿಗೆ ಶಿಫ್ಟ್ ಆಗು ಅಂತ ನಾನೇನು ಹೇಳಲಿಲ್ಲ, ಅವಳು ಓದೋವಾಗ ಆ ರೂಮ್ಗೆ ಹೋಗಿ ಡಿಸ್ಟರ್ಬ್ ಮಾಡಬೇಡ ಅಂತ ಹೇಳ್ದೆ, ಅಲ್ಲಿದ್ರೆ ಅವಳಿಗೆ ಡಿಸ್ಟರ್ಬ್ ಆಗುತ್ತೆ, ಅದಕ್ಕೆ ಅಂತಾನೆ ನಾನು ಈಚೆಗೆ ಬಂದಿರೋದು, ನೀನು ನಡಿ ಆ ರೂಮ್ನಲ್ಲಿ ಓದ್ಕೋ ಅಂತ ಹೇಳ್ದ. ಬಾಂಧವ್ಯ ಇದ್ದ ರೂಮ್ಗೆ ವಿಶ್ವಾಸ್ನನ್ನ ಕಳಿಸಿ ತಾನು ಕೂಡ ಅಲ್ಲಿಗೆ ಹೋಗಿ ಕೂತ್ಕೊಂಡ ಉಲ್ಲಾಸ್. ಮುಂದೆ ಏನಾಯಿತು ಅಂತ ತಿಳ್ಕೋಬೇಕಾ? ಹಾಗಾದ್ರೆ ಮುಂದಿನ ಸಂಚಿಕೆಯ ನಿರೀಕ್ಷೆಯಲ್ಲಿರಿ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ಹಂಚ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.